ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಯಾವ ಶುಭ ಸಮಯದಲ್ಲಿ ಮಾಡಬೇಕು, ಹಾಗೇನೆ ಕಳಸ ಸ್ಥಾಪನೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಮಾಡಬೇಕು, ವಿಸರ್ಜನೆಯನ್ನು ಹೇಗೆ ಮಾಡಬೇಕು, ಜೊತೆಗೆ ಅಮ್ಮನವರಿಗೆ ಮಡಿಲಕ್ಕಿಯನ್ನು ಯಾವ ರೀತಿಯಾಗಿ ಕಟ್ಟಬೇಕು, ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು, ಹೀಗೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸರಿಯಾದ ವಿಧಾನದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ಒಂದು ಶುಭ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಎಲ್ಲ ಪೂಜೆಗೂ ಒಂದು ಶುಭವಾದ ಸಮಯ ಎಂದರೆ ಅದು ಅದು ಬ್ರಾಹ್ಮಿ ಮುಹೂರ್ತ. ಮಹಾಲಕ್ಷ್ಮಿಯ ಪೂಜೆಗಂತೂ ಸೂಕ್ತವಾದ ಸಮಯ ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿಯನ್ನು ಬ್ರಾಹ್ಮಿ ಸ್ವರೂಪಿಣಿ ಅಂತಲೇ ನಾವು ಕರಿತೀವಿ. ಹಾಗಾಗಿ ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ನೀವು ಮಹಾಲಕ್ಷ್ಮಿಯ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಿ, ಅಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆನೆ ಪೂಜೆಯನ್ನು ಮಾಡಿ. ಇನ್ನು ಅದನ್ನು ಬಿಟ್ಟರೆ ಅವತ್ತು ಶುಕ್ರವಾರ ಆಗಿರೋದ್ರಿಂದ ಆ ದಿನ ಹತ್ತು ಮೂವತ್ತರ ನಂತರ ರಾಹುಕಾಲವು ಪ್ರಾರಂಭವಾಗುತ್ತದೆ. ಹಾಗಾಗಿ ಬೆಳಗ್ಗೆ ಹತ್ತು ಮೂವತ್ತರ ಒಳಗೇನೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಿರಬೇಕು. ಜೊತೆಗೆ ಕೆಲವೊಂದು ಶುಭವಾದ ಲಗ್ನಗಳು ಇವೆ, ಅದರ ಸಮಯವನ್ನು ತಿಳಿಸ್ತೀನಿ. ಆ ದಿನ ಬೆಳಿಗ್ಗೆ ಸಿಂಹ ಲಗ್ನದ ಸಮಯ ಬಂದು ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಎಂಟು ಗಂಟೆ ನಲವತ್ತಾರು ನಿಮಿಷದವರೆಗೂ ಕೂಡ ಒಂದು ಸಮಯ ಇದೆ. ಜೊತೆಗೆ ಕುಂಭ ಲಗ್ನ ಇದೆ, ಅದು ಸಂಜೆ ಸಮಯದಲ್ಲಿ ಬರುತ್ತೆ, ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಇರುತ್ತೆ. ಈ ಎರಡು ಶುಭ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡ್ಬೋದು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಕಳಸದ ಸ್ಥಾಪನೆಯನ್ನು ಮಾಡಿ ನಾವು ಪೂಜೆಯನ್ನು ಮಾಡ್ತೀವಿ. ಅದರ ಜೊತೆಗೇನೆ ಅಮ್ಮನವರಿಗೆ ನಾವು ಮಡಿಲಕ್ಕಿಯನ್ನು ಸಹ ಕಟ್ತೀವಿ. ಯಾವ ರೀತಿಯಾಗಿ ಮಡಿಲಕ್ಕಿಯನ್ನು ಕಟ್ಟಬೇಕು ಅಂತ ತಿಳಿಯೋಣ. ಮೊದಲಿಗೆ ಒಂದು ಅಗಲವಾದ ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಯ ಒಳಗೆ ಐದು ಇಡಿ, ಒಂಬತ್ತು ಇಡಿ, ಇಲ್ಲ ಅಂದರೆ ಹನ್ನೊಂದು ಇಡಿಯಷ್ಟು ಅಕ್ಕಿಯನ್ನು ಹಾಕಬೇಕು. ಯಾವುದಾದರೂ ಅಕ್ಕಿಯನ್ನು ಕೂಡ ಹಾಕಬಹುದು. ಜೊತೆಗೆ ವೀಳ್ಯದೆಲೆ ಅಡಿ ವೀಳ್ಯದೆಲೆಯನ್ನು ಇಡಬೇಕು. ಎರಡು ವೀಳ್ಯದೆಲೆಯನ್ನು ಇಡಿ. ಹಾಗೇನೆ ಅಡಿಕೆಯನ್ನು, ಬಟ್ಟಲು ಅಡಿಕೆಯನ್ನು ಇಡಿ. ಅರಿಶಿಣದ ಕೊಂಬನ್ನು ಇಡಬೇಕು. ಹಾಗೇನೆ ದಕ್ಷಿಣೆ ಎಷ್ಟಾದರೂ ದಕ್ಷಿಣೆಯನ್ನು ಇಡ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಅರಿಶಿಣ ಕುಂಕುಮವನ್ನು ಇಡಬೇಕು, ಹೂಗಳನ್ನು ಇಡಬೇಕು. ಹಾಗೆಯೇ ಬ್ಲೌಸ್ ಪೀಸ್ ಇಲ್ಲಾಂದರೆ ಸೀರೆ ಹೊಸದಾಗಿ ಇರಬೇಕು, ಬ್ಲೌಸ್ ಪೀಸ್ ಅಥವಾ ಸೀರೆಯನ್ನು ಇಡಿ. ಹಾಗೆಯೇ ನಿಮಗೆ ಇಷ್ಟವಾದ ಹಣ್ಣುಗಳನ್ನು ಎಷ್ಟಾದರೂ ಇಡಿ, ಹಣ್ಣುಗಳನ್ನು ಇಡಿ. ಹಾಗೆಯೇ ಬಳೆ ಬಿಚ್ಚೋಲೆ ಅಂತ ಸಿಗುತ್ತೆ, ಅಲಂಕಾರಕ್ಕಾಗಿ ಬಳಸುವಂಥದ್ದು, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ಇಡಿ. ಹಾಗೆಯೇ ಒಂದು ತೆಂಗಿನಕಾಯಿ, ಒಂದು ಬೆಲ್ಲದಚ್ಚು, ಕೊಬ್ಬರಿ, ಕೊಬ್ಬರಿಯ ಒಳಗೆ ಕಡಲೆ ಹಾಗೆ ಡ್ರೈ ಫ್ರೂಟ್ಸನ್ನು ಹಾಕಬೇಕು. ಇಷ್ಟನ್ನು ಕೂಡ ಮಡಿಲ ಜೊತೆಗೆ ಬಳೆಯನ್ನು ಹಾಕಬೇಕು, ಹಸಿರು ಬಳೆಯನ್ನು. ಇಷ್ಟನ್ನು ಕೂಡ ಮಡಿಲಕ್ಕಿಗೆ ಅಂತ ಮೊದಲೇ ಸಿದ್ಧತೆ ಮಾಡಿ ಹಬ್ಬದ ದಿನ ಇಟ್ಕೊಂಡಿರಿ. ಈಗ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರು ಸೀರೆಯನ್ನು ಉಟ್ಕೊಂಡೇ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿ ತುಂಬಾ ಒಳ್ಳೆಯದು. ನೀವು ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಮಣೆಯನ್ನು ಹಾಕಿ ಆ ಮಣೆಯ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ರಂಗೋಲಿಯ ಮಧ್ಯಭಾಗದಲ್ಲಿ ಹಾಕಿ ಅದರ ಮೇಲೆ ನೀವು ಒಂದು ತಟ್ಟೆ ಅಥವಾ ಬಾಳೆ ಎಲೆಯನ್ನು ಕೂಡ ಹಾಕಬಹುದು.
ಅದರ ಮೇಲೆ ಐದು ಇಡಿಯಷ್ಟು ಅಕ್ಕಿಯನ್ನು ಹಾಕಿ ನಿಮ್ಮ ಬಲಗೈಯ ಉಂಗುರದ ಬೆರಳಿನಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನೀವು ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸದ ಚೊಂಬು ಅಥವಾ ಕಳಸದ ಬಿಂದಿಗೆಯನ್ನು ಇಡಬೇಕು. ಸ್ಟೀಲ್ ಮತ್ತು ಪ್ಲಾಸ್ಟಿಕ್ ಬಿಟ್ಟು ಹಿತ್ತಾಳೆ, ತಾಮ್ರ, ಬೆಳ್ಳಿ ಯಾವುದಾದ್ರೂ ಉಪಯೋಗ ಮಾಡ್ಬೋದು. ಆ ಕಳಸಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಕಳಸದ ಒಳಗೆ ಮುಕ್ಕಾಲು ಭಾಗದಷ್ಟು ನೀವು ಶುದ್ಧವಾದ ನೀರನ್ನು ಹಾಕಬೇಕು. ಕಳಸದ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಪಚ್ಚಕರ್ಪೂರ, ಒಂದು ಕಾಯಿನು ಬೆಳ್ಳಿದ್ದು ಅಥವಾ ನಾರ್ಮಲ್ ಕಾಯಿನ್ ಆದರೂ ಓಕೆ, ಹಾಗೆಯೇ ಒಂದು ಕೆಂಪು ಹೂ, ಜೊತೆಗೆ ಒಂದು ಚಿನ್ನದ್ದು ಅಥವಾ ಬೆಳ್ಳಿದ್ದು ಒಂದು ಚಿಕ್ಕದಾದ ಒಂದು ಒಡವೆಯನ್ನು ಹಾಕಬೇಕು. ಹಾಗೆಯೇ ಎರಡು ಬಟ್ಟಲು ಅಡಿಕೆ, ಒಂದು ಅರಿಶಿನದ ಕೊಂಬು, ಆರು ಲವಂಗ, ಆರು ಏಲಕ್ಕಿ, ಹಾಗೆಯೇ ಒಂದು ಒಣ ಖರ್ಜೂರ, ಹಾಗೆಯೇ ಆರು ಒಣದ್ರಾಕ್ಷಿ, ಆರು ಗೋಡಂಬಿ, ಆರು ಬಾದಾಮಿ, ಹಾಗೆಯೇ ಆರು ಗೋಮತಿ ಚಕ್ರ, ಆರು ಕಮಲದ ಬೀಜ, ಹಾಗೆಯೇ ಆರು ಕವಡೆ. ಇದಿಷ್ಟನ್ನು ಕೂಡ ಕಳಸದ ನೀರಿನೊಳಗೆ ಹಾಕಿ ಕಳಸಕ್ಕೆ ಐದು ಇಲ್ಲಾಂದರೆ ಒಂಬತ್ತು ಅಥವಾ ಮೂರು ವೀಳ್ಯದೆಲೆಯನ್ನು ಇಡಬೇಕು. ವೀಳ್ಯದೆಲೆಯ ಜೊತೆಗೆ ಮಾವಿನ ಎಲೆಯನ್ನು ಸಹ ಇಡಬಹುದು. ನಂತರ ಕಳಸಕ್ಕೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ಪೂರ್ತಿಯಾಗಿ ನೀರಿರುವಂಥ ತೆಂಗಿನಕಾಯಿಯನ್ನು ಸ್ವಚ್ಛ ಮಾಡಿ ಅರಿಶಿಣ ಕುಂಕುಮವನ್ನು ಹಚ್ಚಿ ಕಳಸಕ್ಕೆ ಇಡಿ. ನಿಮ್ಮ ಹತ್ರ ಲಕ್ಷ್ಮಿಯ ಮುಖವಾಡ ಇದ್ದರೆ ಲಕ್ಷ್ಮಿಯ ಮುಖವಾಡವನ್ನು ಆ ಕಳಸದ ತೆಂಗಿನಕಾಯಿಗೆ ಕಟ್ಟಿ. ಹಾಗೆಯೇ ಮರೆಯದೆ ಅಮ್ಮನವರಿಗೆ ಮಾಂಗಲ್ಯವನ್ನು ಹಾಕಲೇಬೇಕು. ಮಾಂಗಲ್ಯದ ತಾಳಿ ಇಲ್ಲ ಅನ್ನುವವರು ಅರಿಶಿನ ಅರಿಶಿನದ ಕೊಂಬನ್ನು ಸಹ ಕಟ್ಟಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಹಾಕಿ ನಿಮ್ಮಲ್ಲಿರುವಂಥ ಎಷ್ಟಿರುತ್ತೋ ಅಷ್ಟೇ ಆಗಲಿ, ಒಂದು ಗೋಲ್ಡ್ ಚೈನ್ ಇದ್ರೂ ಪರವಾಗಿಲ್ಲ, ಅಷ್ಟನ್ನೇ ನಿಮ್ಮಲ್ಲಿ ಇರುವಷ್ಟು ಒಡವೆಯನ್ನು ಮಹಾಲಕ್ಷ್ಮಿಗೆ ಹಾಕಿ. ಜೊತೆಗೆ ಮಡಿಲಕ್ಕಿಯನ್ನು ಮೊದಲೇ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಮಡಿಲಕ್ಕಿಯನ್ನು ಇಡಿ. ಹಾಗೆಯೇ ವಿಧ ವಿಧವಾದ ಹಣ್ಣುಗಳನ್ನು ಇಡಿ. ಜೊತೆಗೆ ನೈವೇದ್ಯವನ್ನು ಸಹ ಮಾಡಿ ಇಡ್ಬೋದು. ಯಾವುದಾದ್ರೂ ಒಂದು ನೈವೇದ್ಯ, ಬೆಲ್ಲದ ಅನ್ನ ಆಗಿರ್ಬೋದು, ಹಾಗೆಯೇ ಅಕ್ಕಿ ಪಾಯಸ ಆಗಿರ್ಬೋದು, ಜೊತೆಗೆ ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಈ ರೀತಿಯಾದ ಯಾವುದಾದ್ರೂ ಒಂದು ಅಮ್ಮನವರಿಗೆ ಪ್ರಿಯವಾಗುವಂಥ ಒಂದು ನೈವೇದ್ಯವನ್ನು ಮಾಡಿಟ್ಟು ವಿಧ ವಿಧವಾದ ಹಣ್ಣುಗಳು, ಸಿಹಿ ತಿನಿಸುಗಳನ್ನು ಇಡಿ. ಮರೆಯದೆ ಮಡಿಲಕ್ಕಿಯನ್ನು ಇಡಿ. ಹಾಗೆಯೇ ಗಣೇಶನ ಪೂಜೆಯನ್ನು ಮೊದಲಿಗೆ ನಾವು ಮಾಡ್ಕೊಳ್ಬೇಕು. ಹಾಗಾಗಿ ಒಂದು ಗಣಪತಿಯ ಫೋಟೋ ಅಥವಾ ಗಣಪತಿಯ ವಿಗ್ರಹವನ್ನು ಇಡಿ. ಇಲ್ಲ ಅನ್ನುವವರು ಅರಿಶಿನ ಅಥವಾ ಸಗಣಿಯಿಂದ ಗಣಪನನ್ನ ಮಾಡಿಟ್ಟು ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಮೊದಲಿಗೆ ನಿಮ್ಮ ಕುಲದೇವರಿಗೆ ಪೂಜೆಯನ್ನು ಮಾಡಬೇಕು. ದೇವರ ಮನೆಯಲ್ಲಿ ಕುಲದೇವರಿಗೆ ದೀಪವನ್ನು ಹಚ್ಚಿ ಮನೆ ದೇವರ ಪೂಜೆಯನ್ನು ಮಾಡಿ, ನಂತರ ಹೊಸ್ತಿಲ ಪೂಜೆಯನ್ನು ಮಾಡಿ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಟ್ಟು ಆನಂತರ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಪ್ರಾರಂಭ ಮಾಡಬೇಕು. ಮೊದಲಿಗೆ ಗಣಪನ ಪೂಜೆಯನ್ನು ಮಾಡಬೇಕು. ನಿಮ್ಮಲ್ಲಿ ಗಣಪತಿ ಮತ್ತು ಲಕ್ಷ್ಮಿಯ ವಿಗ್ರಹ ಇದೆ ಅಂತ ಅನ್ನುವವರು ಆ ದಿನ ಮರೆಯದೆ ಅದಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಪೂಜೆಯನ್ನು ಪ್ರಾರಂಭ ಮಾಡಿ. ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿದ ನಂತರ ಹದಿನಾರು ಎಳೆಯ ಹದಿನಾರು ಗಂಟಿನ ವ್ರತದ ದಾರವನ್ನು ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ನಿಮ್ಮ ಕೈಗೆ ಕಟ್ಟಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅಂದರೆ ವರಮಹಾಲಕ್ಷ್ಮಿಗೆ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ವರಮಹಾಲಕ್ಷ್ಮಿಗೆ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿದ ನಂತರ ಕುಂಕುಮಾರ್ಚನೆಯನ್ನು ಮಾಡಬೇಕು. ಲಕ್ಷ್ಮೀ ವಿಗ್ರಹ ಇರುವವರು ಲಕ್ಷ್ಮೀ ವಿಗ್ರಹದ ಮುಂದೆ ಒಂದು ವೀಳ್ಯದೆಲೆ ಅಥವಾ ಎರಡು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ಕಾಯಿನನ್ನು ಇಟ್ಟು ಮೊದಲಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ನಂತರ ನೂರ ಎಂಟು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮ ಅರ್ಚನೆಯನ್ನು ಮಾಡಿ. ವಿಗ್ರಹ ಇಲ್ಲ ಎನ್ನುವವರು ಬರೀ ವೀಳ್ಯದೆಲೆಯ ಮೇಲೇ ಒಂದು ಕಾಯಿನನ್ನು ಇಟ್ಟು ಕೂಡ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆ ಮುಗಿದ ಮೇಲೆ ಧೂಪವನ್ನು ಮಾಡಿ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯೆಲ್ಲ ಆದ ನಂತರ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ತಪ್ಪದೆ ಓದಬೇಕು. ವರಮಹಾಲಕ್ಷ್ಮಿ ವ್ರತದ ಕಥೆ ಇರುವಂತಹ ಪುಸ್ತಕ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ತಂದು ವ್ರತವನ್ನು ಮಾಡುವವರು ಮರೆಯದೆ ಓದಬೇಕು. ಹಾಗೆಯೇ ಆ ದಿನ ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವವರು ಉಪವಾಸ ಕೂಡ ಇರಬಹುದು. ಬೆಳಗ್ಗೆಯಿಂದ ರಾತ್ರಿವರೆಗೂ ಇರಬಹುದು. ಉಪವಾಸ ಇರೋದಕ್ಕೆ ಆಗಲ್ಲ ಅನ್ನುವವರು ನೀವು ಬೆಳಗ್ಗೆ ಪೂಜೆ ಮಾಡ್ತೀರಲ್ಲ, ಆ ಸಮಯದವರೆಗೂ ಕೂಡ ಉಪವಾಸವಿದ್ದು ಪೂಜೆ ಮುಗಿದ ನಂತರ ನೀವು ಊಟವನ್ನು ತಿನ್ನಬಹುದು. ಇನ್ನು ಸಂಜೆ ಸಮಯದಲ್ಲಿ ಮತ್ತೊಮ್ಮೆ ಲಕ್ಷ್ಮಿಯ ಮುಂದೆ ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿ ಮುತ್ತೈದೆಯರನ್ನ ಮನೆಗೆ ಕರೆದು ಅರಿಶಿಣ ಕುಂಕುಮವನ್ನು ಕೊಡಿ. ಹಾಗೆಯೇ ಮಲಗಬೇಕಾದ್ರೆ ಮರೆಯದೆ ಕೆಂಪಾರತಿಯನ್ನು ಲಕ್ಷ್ಮೀ ದೇವಿಗೆ ಮಾಡಬೇಕು. ಕೆಂಪು ನೀರನ್ನು ಮಾಡಿಕೊಂಡು ಅರಿಶಿಣ ಮತ್ತು ಕುಂಕುಮ ನೀರನ್ನು ಮಾಡಿ ಎರಡು ದೀಪಗಳನ್ನು ಇಟ್ಟು ಕೆಂಪಾರತಿಯನ್ನು ಮಾಡಿ. ಇನ್ನು ವಿಸರ್ಜನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೆಲವೊಬ್ಬರು ವಿಸರ್ಜನೆಯನ್ನು ಮಾಡೋದಿಲ್ಲ. ನಮ್ಮ ಮನೆಯಲ್ಲೂ ಕೂಡ ಆ ದಿನ ಶುಕ್ರವಾರ ಮಂಗಳವಾರ ಲಕ್ಷ್ಮಿಯನ್ನು ಮನೆಯಿಂದ ಹೊರಗೆ ಕಳಿಸೋದಿಲ್ಲ. ಹಾಗಾಗಿ ಆ ದಿನ ವಿಸರ್ಜನೆಯನ್ನು ನಾವು ಮಾಡೋದಿಲ್ಲ. ಆ ಮಾರನೇ ದಿವಸ ಬೆಳಗ್ಗೆ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಚಿಕ್ಕದಾಗಿ ನೈವೇದ್ಯವನ್ನು ಅರ್ಪಿಸಿ ಕಳಸದ ವಿಸರ್ಜನೆಯನ್ನು ಮಾಡ್ಬೋದು. ಯಾವ ರೀತಿಯಾಗಿ ಕಳಸದ ವಿಸರ್ಜನೆಯನ್ನು ಮಾಡಬೇಕು ಅಂದರೆ, ಮೊದಲಿಗೆ ಕಳಸದ ಮೇಲಿರುವ ಒಂದು ಹೂವನ್ನು ತೆಗೆದು ನಿಮ್ಮ ತಲೆಗೆ ಮುಟ್ಟಿಕೊಂಡು ನಂತರ ನೀವು ಕಳಸವನ್ನು ವಿಸರ್ಜನೆ ಮಾಡಬೇಕು. ಕಳಸದ ತೆಂಗಿನಕಾಯಿಗೆ ನಾವು ವೀಳ್ಯದೆಲೆ ಮತ್ತು ಮಾವಿನ ಎಲೆಯನ್ನು ಇಟ್ಟಿರ್ತೀರಲ್ಲ, ಅದರ ಸಮೇತ ತೆಂಗಿನಕಾಯಿಯನ್ನು ಮೂರು ಬಾರಿ ಮೇಲೆ ಎತ್ತಿ ಕೆಳಗೆ ಮಾಡಿ ಈ ರೀತಿಯಾಗಿ ಮಾಡಿದರೆ ಕಳಸದ ವಿಸರ್ಜನೆ ಮಾಡಿದಂಗೆ ಆಗುತ್ತೆ. ಕಳಸಕ್ಕೆ ಇಟ್ಟಿರುವಂಥ ಹೂವಾಗಿರ್ಬೋದು, ಗೆಜ್ಜೆ ವಸ್ತ್ರ, ಅರಿಶಿನದ ಕೊಂಬು, ಮಾಂಗಲ್ಯ ಅಂತ ಕಟ್ಟಿರ್ತೀರಲ್ಲ ಅದು, ಹೂವುಗಳು, ವೀಳ್ಯದೆಲೆ, ಮಾವಿನೆಲೆ ಎಲ್ಲವನ್ನೂ ಕೂಡ, ದೀಪದ ಬತ್ತಿಗಳು ಎಲ್ಲವನ್ನೂ ಕೂಡ ಯಾರೂ ತುಳಿಯದೇ ಇರುವಂತಹ ಒಂದು ಮರ ಅಥವಾ ಗಿಡದ ಬುಡದಲ್ಲಿ ಹಾಕಬೇಕು. ಇನ್ನು ಕಳಸದ ನೀರನ್ನು ಕೂಡ ನಾವು ತುಳಸಿ ಗಿಡದ ಬುಡದಲ್ಲಿ ಹಾಕಬೇಕು. ಜೊತೆಗೆ ಕಳಸಕ್ಕೆ ಇಟ್ಟಿರುವಂಥ ತೆಂಗಿನಕಾಯಿ ಆಗಿರ್ಬೋದು, ಹಾಗೇನೆ ಕಳಸದ ಕೆಳಗೆ ಹಾಕಿರುವಂಥ ಅಕ್ಕಿಯಿಂದ ಮನೆಯಲ್ಲಿ ಏನಾದರೂ ಸಿಹಿಯನ್ನು ಮಾಡ್ಬೋದು. ಮಾಡಿ ಎಲ್ಲರೂ ಕೂಡ ಪ್ರಸಾದ ಅಂತ ಸ್ವೀಕರಿಸಿ. ಇನ್ನು ಮಡಿಲಕ್ಕಿಯನ್ನು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಹೆಣ್ಣು ಮಗಳು ಯಾರಿದ್ದಾರೋ ಅವರಿಗೆ ಆ ಮಡಿಲಕ್ಕಿಯನ್ನು ಕೊಡಿ. ಇಲ್ಲ ಅಂದರೆ ಯಾವುದಾದ್ರೂ ಒಂದು ಹೆಣ್ಣು ದೇವಿಯ ದೇವಸ್ಥಾನಕ್ಕೆ ಹೋಗಿ ಆ ಮಡಿಲಕ್ಕಿಯನ್ನು ಕೊಡ್ಬೋದು. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಕಳಸ ಸ್ಥಾಪನೆಯಿಂದ ಹಿಡಿದು ವಿಸರ್ಜನೆಯವರೆಗೂ ಸಂಪೂರ್ಣ ಪೂಜಾ ವಿಧಾನವನ್ನು ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.